7:30.
ಬರುತ್ತೆ.
ಟೋಕನ್
ಟೋಕನ್ ಟೋಕನ್ ಕೊಡಪ್ಪ, ಆವಾಗಲೇ ಹೇಳಿದೆ.
ಏ ಇವತ್ತು ಫ್ರೀನಾ?
ಏ ಬೇಡ.
ಇದಕ್ಕೆ ಶಾಲು ಶಾಲು ಹಾಕಿ ಫಸ್ಟ್, ಫಸ್ಟ್ ಶಾಲು ಹಾಕಿ, ಫಸ್ಟ್ ಶಾಲು, ಫಸ್ಟ್ ಶಾಲು ಹಾಕಿ
ಸಾಲ ಹಾಕಿ.
ಎಷ್ಟು ಊಟ?
ಸರ್.
5 ರೂಪಾಯಿ. 5 ರೂಪಾಯಿ ಸರ್. ಇವತ್ತು ಎಷ್ಟು ಊಟ ಆಗ್ಬೋದು ಅಂದಾಜು?
ಸರ್ ಇವತ್ತು 500 ಊಟ.
500. 500 ಊಟಕ್ಕೆ ಎಷ್ಟಾಯ್ತು?
ನಾನು ಹೇಳಿಲ್ಲ, ಅದೇ ಹಾಕಿ.
ಇವತ್ತು ಟೋಟಲಿ ಫುಲ್ ಡೇ ಫ್ರೀ ಕೊಡ್ಬೇಕು. 500 ಊಟ ಫುಲ್ ಕೊಡ್ಬೇಕು. ಏ ಬರೀ ಒಂದು ಕೊಟ್ಟಿದ್ಯಾ?
ನಿಮಗೆ ಚಾಲನೆ ಸರ್.
ತಟ್ಟೆ ಎಲ್ಲ ಕ್ಲೀನ್ ಇರಬೇಕು.
ಈ ಕಡೆ
ಮೇನ್ ವಾಟ್ಸ್ ನೇಮ್?
ಶೋಯಬ್ ಅಹಮದ್. ಶೋಯಬ್ ಅಹಮದ್.
ತಟ್ಟೆ ಕ್ಲೀನ್ ಇರಬೇಕು, ಹೈಜಿನಿಕ್ ಇರಬೇಕು, ಯಾರು ಏನು ತೊಂದರೆ ಆಗ್ಬಾರ್ದು.
Okay sir.
Token ಕೊಟ್ಟು ತಗೊಳ್ಳಿ ಸರ್.
ಟೋಕನ್ ತಗೊಳ್ಳಿ.
ಟೋಕನ್ ಟೋಕನ್ ತಗೊಳ್ಳಿ, ಟೋಕನ್ ತಗೊಳ್ಳಿ ಮಾ. ಸರ್ ಈ ಕಡೆ, ಈ ಕಡೆ ನೋಡಿ ಸರ್, ಸರ್ ಈ ಕಡೆ.
ಓಕೆ
ಸರ್.
ಏ ತಟ್ಟೆ ತಟ್ಟೆ ಸಮೇತ ತಟ್ಟೆನಾ?
ಕೊಡಿ, ಎಲ್ರಿಗೂ ಹಾಕ್ಕೊಡಿ ಬೇಗ. ಸವಿರಿ ಸರ್.
ಸರ್ ಬೇಗ ಸಪ್ಲೈ ಮಾಡಿಸಿ. ಇರಮ್ಮ, ಇರಮ್ಮ, ಹಾಕಿ. ಅಲ್ಲೇ ನಿಂತ್ಕೊಂಡು ಹೊರಗಡೆ ಬಂದಿಲ್ಲ ಟೇಬಲ್. ಎಲ್ರಿಗೂ ಎಲ್ರಿಗೂ ಕೊಡ್ರಮ್ಮ, ಫಾಸ್ಟ್ ಫಾಸ್ಟ್ ಕೊಡಮ್ಮ.
ಸರ್ ಇಲ್ಲಿ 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 ಫಸ್ಟ್
ನಿಂತ್ಕೊಂಡಿದ್ದಾರೆ ಬೊಂಬೆಗಿದ್ದಾರೆ.
ತಗೊಳ್ಳಿ. ಏ ಸ್ಪೂನ್ ಮನೆಯಿಂದ ತರಿಸ್ಕೋಬೇಕಪ್ಪ.
ಅಮ್ಮ ಇರಮ್ಮ.
ನೋಡಿ ಸರ್.
ಕರ್ನಾಟಕ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ, KOLAR ಜಿಲ್ಲಾಡಳಿತ ಹಾಗೂ ನಗರಸಭೆ ಮುಳಬಾಗಿಲಿನ ವತಿಯಿಂದ ಇವತ್ತು ಮುಳಬಾಗಿಲು ನಗರದ DVG ಅವರು ಅನ್ನದ ಬಗ್ಗೆ ಬಹಳ ಅದ್ಭುತವಾದಂತಹ ಒಂದು ಕಗ್ಗದ ಸಾಲನ್ನ ಹೇಳಿದರೆ ಅದನ್ನ ಈಗ ನೆನೆಸ್ತಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇನೆ. ಅಕ್ಕಿಯೊಳನ್ನವನ ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗದನ್ನಾತಿ ಬಂಧುಗಳ, ದಕ್ಕುವುದ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದ ಜಸ ನಿನಗೆ ಮಂಕುತಿಮ್ಮ ಅಂದಿದ್ದಾರೆ. ಅಂದ್ರೆ ಅನ್ನ ಹೊಟ್ಟೆ ತುಂಬಿಸುವ ಆಹಾರ ಮಾತ್ರ ಅಲ್ಲ, ಜೀವನದ ಅವಿಭಾಜ್ಯ ಅಂಗ. ಹಾಗಾಗಿ ಪ್ರಾಣಧಾತುವಾದ ಅನ್ನವನ್ನ ನೀಡುವಂತ ಈ ಇಂದಿರಾ ಕ್ಯಾಂಟೀನ್ ಅನ್ನ ಸಬ್ಸಿಡಿ ದರದಲ್ಲಿ, ರಿಯಾಯಿತಿ ದರದಲ್ಲಿ ಎಲ್ಲರಿಗೂ ಅನ್ವಯಿಸುವಂತೆ, ಎಲ್ಲರಿಗೂ ಬಹಳ ಹತ್ತಿರದಲ್ಲಿ ಸಿಗುವಂತೆ ಮಾಡಿದ್ದಾರೆ. ಇದಕ್ಕೆ ನಾವು ಬಹಳ ಅಭಾರಿಯಾಗಿರ್ತೀವಿ ಅಂತ ಅನ್ಕೊಳ್ತಾ ಈಗ ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕು, ಪ್ರಾರ್ಥನೆಯನ್ನ ನಡೆಸಿಕೊಡ್ಬೇಕು ಅಂತೇಳಿ
ನಿಟಿಲ ನೇತ್ರನಿ ದೇವಿ ಸುತನೇ ನಾಗಣ ಪುಟ ತೊಡುಗೆಯ ಕಂಕಣ ಪಾಶಾಂಕುಶಧಾರನೆ ಶರಣು ಸಿದ್ಧಿ ವಿನಾಯಕ.
ಪ್ರಾರಂಭಿಸ್ತಾರೆ. ಮೊದಲಿಗೆ ನಮ್ಮ ಇಡೀ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಮಾಡಕ್ಕಾಗದೇ ಇದ್ರು ಬೆಂಗಳೂರಿನ ನಗರದಲ್ಲಿ ಮಾತ್ರ ಪ್ರಾರಂಭಿಸೋಣ ಅಂತೇಳಿ ಮಾಡ್ತಾರೆ. ಈಗ ಬೆಂಗಳೂರಿನಲ್ಲಿ ಸುಮಾರು 200ಕ್ಕೂ ಹೆಚ್ಚಿನ ಇಂದಿರಾ ಕ್ಯಾಂಟೀನ್ಗಳಿದಾವೆ. ಅದನ್ನ ಮತ್ತೆ ಸ್ವಲ್ಪ ಸ್ವಲ್ಪ ಮುಂದುವರೆದು ಸಣ್ಣ ನಗರಗಳಿಗೂ ಪುರಸಭೆಗಳಿಗೂ ವಿಸ್ತರಿಸಿಕೊಂತ ಹೋಗಿದ್ದಾರೆ. ಇದರಿಂದ ಪ್ರಯಾಣಿಕರಿಗೆ ಮತ್ತು ಅಧಿಕಾರಿ ವರ್ಗದವರಿಗೆ ಯಾರ್ಯಾರು ಸೌಲಭ್ಯವನ್ನ ಹೇಗೆ ಉಪಯೋಗಿಸ್ಕೋಬೇಕೋ ಹಾಗೆ ಮನಸ್ಸುಗಳಲ್ಲಿ ಬಹಳ ಗಾಢವಾಗಿ ನೆಲೆಯೂರಿದ, ಬಹಳ ಕಡಿಮೆ ಅವಧಿಯಲ್ಲಿ ರಾಜಕೀಯದಲ್ಲಿ ಧ್ರುವತಾರೆಯಾಗಿ ನಾನು ಸ್ವಾಗತಿಸ್ತೇನೆ ಈ ಕಾರ್ಯಕ್ರಮಕ್ಕೆ. ದಯಮಾಡಿ ಸ್ವೀಕರಿಸಬೇಕು ಸರ್ ತಾವು. ಮಾನ್ಯ ಶಾಸಕರು ಇವತ್ತು ಅವರ ಬದುಕಿನ ಇನ್ನೊಂದು ವಿಶೇಷವಾದಂತಹ ಶುಭಗಳಿಗೆ ಇವತ್ತು ಅವರ ಹುಟ್ಟಿದ ಹಬ್ಬವು ಹೌದು. ಹಾಗಾಗಿ ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಸಹ ಸಲ್ಲಿಸ್ತಾ ಇದ್ದೇನೆ ಎಲ್ಲರ ಪರವಾಗಿ. ಅವರನ್ನ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ JDS ಪಕ್ಷವನ್ನ ಬಹಳ ಗಟ್ಟಿಯಾಗಿ ಕಟ್ಟಿ ಪಕ್ಷವನ್ನ ಬೇಕು.
ಸ್ವೀಕರಿಸಬೇಕು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ JDS ಪಕ್ಷವನ್ನ ನೆಲೆಯೂರಿಸಲಿಕ್ಕೆ ಶಾಸಕರ ಗೆಲುವಿನಲ್ಲಿ ತಮ್ಮ ಕೈ ಜೋಡಿಸಿದಂತಹ ರಘುಪತಿ ರೆಡ್ಡಿ ಅವರು ಸ್ವಾಗತವನ್ನು ಸ್ವೀಕರಿಸಬೇಕು. ತನ್ನದೇ ಆದಂತಹ ನಗವಾರ ಸತ್ಯನಾರಾಯಣವರಿಗೆ ಸ್ವಾಗತ. ಹಾಗೆ ನಗರಸಭೆ ಸದಸ್ಯರುಗಳಾದಂತಹ ಶ್ರೀ ನಾಗೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದೀನಿ. ಆಗ್ಲೇ ಈ ಸಮಯ ಬಹಳ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮ ಪ್ರಭಾಕರ್ ಅವರು JDS ಮುಖಂಡರು, ಅವರು ಎಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ಕೊಚ್ಚೇವು ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ.
ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನು ಭಾಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ನೆರವೇರಿಸ್ಕೊಟ್ಟಿದ್ದಾರೆ ನಮ್ಮ MLA ಅವರು ಈ ದಿನ. ಅದೇ ರೀತಿ ಅವರ ಹುಟ್ಟುಹಬ್ಬನೂ ಅದೂ ನಮ್ಮೆಲ್ಲರ ನಿಮ್ಮೆಲ್ಲರ ಹೆಮ್ಮೆಯ ದಿನ ಇವತ್ತು. ಈ ದಿನ ನಾವು ಮರೆಯೋಕ್ಕೆ ಆಗಲ್ಲ, ಯಾಕಂದರೆ ಅವ್ರ ಹುಟ್ಟುಹಬ್ಬ ಮತ್ತು ಇಂದಿರಾ ಕ್ಯಾಂಟೀನ್ ಓಪನ್ನು ಎರಡೂ ಒಂದೇ ದಿನ ಆಗಿರೋದ್ರಿಂದ ಇದು ಅದ್ಧೂರಿಯ ಸಮಾರಂಭ ಆಗಿ ನನಗೆ ಅನ್ನಿಸ್ತಾ ಇದೆ ಇವತ್ತು. ನಾನು ಹೆಚ್ಚಿಗೆ ಮಾತಾಡಲ್ಲ, ನಮ್ಮ ಇಂದಿರಾ ಕ್ಯಾಂಟೀನ್ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಏನಂದರೆ, ನಾವು ನಮ್ಮ ನಗರಾಭಿವೃದ್ಧಿ ಇಲಾಖೆಯ ಕೆಳಗೆ 315 ಸ್ಥಳೀಯ ಸಂಸ್ಥೆ ಇದೆ ರಾಜ್ಯದಲ್ಲಿ. ಈ ಮೊದಲನೇ ಹಂತದಲ್ಲಿ ನಾವು ಒಂದು 187 ಇಂದಿರಾ ಕ್ಯಾಂಟೀನ್ನ ನಡೀತಾ ಇದೆ ಈಗಾಗಲೇ 2018ರಿಂದ ಮೊದಲನೇ ಹಂತದಲ್ಲಿ 187 ಕ್ಯಾಂಟೀನ್ ನಡೀತಾ ಇದೆ. ಎರಡನೇ ಹಂತದಲ್ಲಿ ಈಗ 2025ರಿಂದ ಒಂದು ಕಳೆದ 5 ತಿಂಗಳಿಂದ 186 ಕ್ಯಾಂಟೀನು ಆರಂಭ ಮಾಡಿದ್ದೀವಿ ನಾವು. ಇದು ಪೂರ್ತಿ ನಮ್ಮ ಹೆಡ್ ಆಫೀಸ್ ಪೌರಾಡಳಿತ ನಿರ್ದೇಶನಾಲಯದಿಂದ ಈ ನಮ್ಮ ಒಂದು ಇಂದಿರಾ ಕ್ಯಾಂಟೀನ್ನ ನಮಗೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಒಂದು ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಒಂದು ಎಕ್ಸೆಲ್ ಪ್ರೀಕಾಸ್ಟ್ ಸೊಲ್ಯೂಷನ್ಸ್ ಗುತ್ತಿಗೆದಾರರು ಅವರು 87 ಲಕ್ಷದಲ್ಲಿ ಇದೊಂದು ನಿರ್ಮಾಣ ನಮಗೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಸಲಕರಣೆಗಳು, ಅಡಿಗೆ ಸಲಕರಣೆಗಳು ಒಂದು 46 ಲಕ್ಷ ಇನ್ವೆಸ್ಟ್ ಮಾಡಿದ್ದಾರೆ ಇದಕ್ಕೆ. ಮತ್ತು ನಮ್ಮ ಪೌರಾಯುಕ್ತರು ನಗರಸಭೆಯಿಂದ ಕಾಂಪೌಂಡ್ ವಾಲು, ಗೇಟು, ನೀರು ಮತ್ತು ಟಾಯ್ಲೆಟು ಇವನ್ನೆಲ್ಲ ಮಾಡಿ ಮಾಡಿ ಒಂದು 12 ಲಕ್ಷ ಖರ್ಚು ಮಾಡಿದ್ದಾರೆ ಇದಕ್ಕೆ. ಮತ್ತು ನಮ್ಮ ಆಹಾರ ಸರಬರಾಜು ಮಾಡೋರು ಅರ್ಚನಾ ಎಂಟರ್ಪ್ರೈಸಸ್ ರಾಯಚೂರು ಅವರು ನಮ್ಮ ಗುತ್ತಿಗೆದಾರರು. ಈ ಇಂದಿರಾ ಕ್ಯಾಂಟೀನ್ಗೆ ಆಹಾರ ಸಪ್ಲೈ ಮಾಡ್ತಾರೆ. ಒಂದು ಊಟಕ್ಕೆ ನಮ್ಮ ಸರ್ಕಾರದವರು 25 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಮ್ಮ ಕಸ್ಟಮರ್ಸಿಂದ 25 ರೂಪಾಯಿ ಕಲೆಕ್ಟ್ ಆಗುತ್ತೆ. ಬೆಳಗ್ಗೆ ತಿಂಡಿ 5 ರೂಪಾಯಿ, ಮಧ್ಯಾಹ್ನ ಊಟ 10 ರೂಪಾಯಿ, ರಾತ್ರಿ ಊಟ 10 ರೂಪಾಯಿ. ಬೆಳಗ್ಗೆ ತಿಂಡಿಗೆ ಇಡ್ಲಿ, ಸಾಂಬಾರು, ಚಿತ್ರಾನ್ನ, ಪುಳಿಯೋಗರೆ ಎವ್ರಿ ಡೇ ವೆರೈಟೀಸ್ ಇರುತ್ತೆ, ಬೇರೆ ಬೇರೆ ಇರುತ್ತೆ, ದಿನಕ್ಕೆ ಒಂದೊಂದು ಇರುತ್ತೆ. ಇಡ್ಲಿ, ವಾಂಗಿಬಾತು, ಪುಳಿಯೋಗರೆ, ಪೊಂಗಲ್, ಒಂದಿನ ಪೊಂಗಲ್, ಒಂದಿನ ಖಾರ ಬಾತು. ಮಧ್ಯಾಹ್ನ ಊಟ ರಾಗಿ ಮುದ್ದೆ, ಅನ್ನ ಸಾಂಬಾರು ಇರುತ್ತೆ. ಇಲ್ಲ ಅಂದರೆ ಚಪಾತಿ, ಪಲ್ಯ, ಅನ್ನ ಸಾಂಬಾರು ಇರುತ್ತೆ. ಪಾಯಸ ಕೊಡ್ತಾರೆ ಮತ್ತು ಅಂಬ್ಲಿನೂ ಕೊಡ್ತಾರೆ ಮಧ್ಯಾಹ್ನ ರಾತ್ರಿಗೆ. ನಮ್ಮ ಮುಳುಬಾಗಿಲಿಗೆ ಪ್ರತಿ ವೇಳೆಗೆ ಬೆಳಗ್ಗೆ 500 ಊಟ, ಮಧ್ಯಾಹ್ನ 500 ಊಟ ಮತ್ತು ರಾತ್ರಿ 500 ಊಟ ಫಿಕ್ಸ್ ಮಾಡ್ತಾರೆ. ನೀವೆಲ್ಲ ಬಂದು ಇಲ್ಲಿ ಊಟ ಸೇವಿಸಬೇಕು ಅಂತ ನನ್ನ ಒಂದು ಕೋರಿಕೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.